ಯಾದಗಿರಿ ತಾಲೂಕಿನ ಸೈದಾಪುರ ಸಮೀಪ ಇರತಕ್ಕಂಥ ಅನೂರ್ ಬಿ ಗ್ರಾಮದಲ್ಲಿ ಚರಂಡಿ ಇಲ್ಲ, ಸಿ ಸಿ ರಸ್ತೆ ಇರದೆ ಚರಂಡಿ ನೀರೇನದ ರಸ್ತೆ ಮೇಲೆ ಹರಿದು ಗಬ್ಬೆದ್ದು ನಾರುತ್ತಿದ್ದು, ಅದರಲ್ಲಿ ಮೂಲಭೂತ ಸೌಕರ್ಯ ವಂಚಿತ ಗ್ರಾಮ ಅಂದ್ರೆ ತಪ್ಪಾಗೋದಿಲ್ಲ. ಹಂಗೆ ಅದರ ಜೊತೆ ಸೊಳ್ಳೆಗಳ ಹಾವಳಿಯಿಂದ ಹೆಚ್ಚಾಗಿ ಜನ ಜಾನುವಾರು ಜಾನುವಾರು ತತ್ತರಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಊರಲ್ಲಿ ಎಪ್ಪತ್ತು ಲಕ್ಷ ಖರ್ಚಾದರೂ ಕೂಡ ಇಲ್ಲಿವರೆಗೆ ಕುಡಿ ನೀರು ಇನ್ನೂ ಮನೆ ಮನೆ ಕುಡಿಯೋ ನೀರು ಆಗಿಲ್ಲ. ಟ್ಯಾಂಕ್ ನಿರ್ಮಾಣ ಮಾಡಿ ಮೂರ್ನಾಲ್ಕು ತಿಂಗಳು ಗಸಿದ್ರು ಕೂಡ ಕೊಳವೆ ಬಾವಿ ಕರೆಸುವ ಕೊರೆಸುವಲ್ಲಿ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯ ಅಂದರೆ ತಪ್ಪಾಗೋದಿಲ್ಲ. ರಾಮ ಸೀತಾ ಮಂದಿರ ಮೇಲಿರ್ತಕ್ಕಂಥ ಕೈ ಪಂಪೆ ಅವರಿಗೆ ಕುಡಿ ನೀರಿನ ಗತಿಯಾಗಿದೆ. ದಿನನಿತ್ಯ ಕೂಲಿಗೆ ಹೋಗ್ಬೇಕಾದ್ರೆ ನೀರು ಆ ಕೈ ಪಂಪ್ಲೆ ತಂದು ಕುಡಿದ ಹೋಗ್ಬೇಕು. ಶಾಲಾ ಮಕ್ಕಳು ಕೂಡ ಮುಂಜಾನೆ ಒಂದು ತಾಸು ಸಂಜೆಗೆ ಒಂದು ತಾಸು ಕೈ ಪಂಪ್ ನೀರು ಹೊರದೆ ಅವ್ರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥದ್ರಲ್ಲಿ ಜಿಲ್ಲಾ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಸಿ ಒ ಅವರು ತಕ್ಷಣ ಗ್ರಾಮಕ್ಕೆ ಭೇಟಿ ನೀಡಿ ಕೊಳವೆ ಬಾವಿ ಕೊರೆಸಿಗೆಸಿ ಅದನ್ನು ಚಾಲು ಮಾಡ್ತಕ್ಕಂಥ ಕೆಲಸ ಮಾಡೋ ಹಣ ಖರ್ಚಾದ್ರೂ ಸರ್ಕಾರ ಸವಲತ್ತುಗಳನ್ನು ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಸಿಗಲಿಲ್ಲ ಅಂದರೆ ಯಾಕೆ ಇರ್ಬೇಕಿದು ಜಿಲ್ಲಾಡಳಿತ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಇದೆ. ತಕ್ಷಣ ಅದನ್ನು ಸರಿಪಡಿಸದಿದ್ರೆ ಮುಂದಿನ ದಿವಸದಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗ್ತಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ. ಇದು ಹೆಂಗೆ ತಿರ್ಗಾಡ್ಬೇಕಂತಂದ್ರೆ
ಹಾಂ, ಗೊಜ್ಜಲಾಗೆ ತಿರ್ಗಾಡ್ಬೇಕು, ಬರೀ ಗೊಜ್ಜಲಾಗೆ ಹೋಗ್ಬೇಕು.
ಏನು
ಇವ್ರು ಚಲೋ ಈ ಹೊಸ್ದಾಗಿ ಬಂದ ಮತ್ತೆ ಮತ್ತೆ ಯಾರು ಹೇಳ.
ಸೈದಾಪುರ ತಕ್ಕಂಥ ಇರಲ್ಲಿ ಅನೂರು ಬಿ ಅದರಲ್ಲಿ ಮೂಲಭೂತ ಸೌಕರ್ಯ ಸೌಕರ್ಯ ಸರಿ ಇಲ್ಲ. ಚರಂಡಿ ನೀರು ರೋಡಿನ ಮೇಲೆ ಬರ್ತಾ ಇದೆ ಮತ್ತು ರಸ್ತೆ ಕೂಡ ಸರಿ ಇಲ್ಲ. ಮತ್ತು ಇದು ಶಾಲೆಯ ಕಟ್ಟಡಗಳು ಸ್ಕೂಲ್ನ ಅದನ್ನು ಸರಿಯಾಗಿಲ್ಲ, ಎಲ್ಲ ಕೋಣೆ ಬಿದ್ದೋಗ್ಲಿಕ್ಕಾಗಿದೆ, ಎಲ್ಲ ಭಾಳ ಗೊಬ್ಬೆದ್ದು ನಾರ್ತಾ ಇದೆ ಊರಲ್ಲಿ.
ಹಾಂ
ಅಂದರೆ ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಅನ್ನಿಸ್ತದೆ ಇಲ್ಲಿ.
ತಕ್ಷಣ ಅದು ಸರಿಪಡಿಸ್ಬೇಕಂತೀರಿ.
ತಕ್ಷಣ ಸರಿಪಡಿಸ್ಬೇಕು. ಅದನ್ನು ಸರಿಪಡಿಸ್ಲಂದ್ರೆ ಉಗ್ರವಾದ ಹೋರಾಟ ಮಾಡ್ಬೇಕಂತೇಳಿ ಜಿಲ್ಲಾಡಳಿತಕ್ಕೆ ಎಚ್ಚರ ನೀಡ್ತೀವಿ.
ತಮ್ಮ ಹೆಸರು?
ಮಲ್ಲೇಶ್.